ಬೆಕಿನಾಳದಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆ. ತಾಳಿಕೋಟಿ ತಾಲೂಕಿನ ಬೇಕಿನಾಳ ಗ್ರಾಮದಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆ. ಸಂವಿಧಾನ ಸಮರ್ಪಣಾ ದಿನಾಚರಣೆ. ಬೆಳಕಿನಾಳದಲ್ಲಿ ವಿಜೃಂಭಣೆಯ ಸಂವಿಧಾನ ದಿನಾಚರಣೆ. ಶಾಸಕ ರಾಜುಗೌಡ ಪಾಟೀಲ್ ಕೈಯಿಂದ ಕಾರ್ಯಕ್ರಮ ಉದ್ಘಾಟನೆ. ಹನ್ನೆರಡು ಸಾವಿರ ನೋಟ್ಬುಕ್ ವಿತರಣೆ. ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅಭಿನಂದನೆಗೆ ಪಾತ್ರ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹನ್ನೊಂದು ಶಾಲೆಗಳ ವಿದ್ಯಾರ್ಥಿಗಳ ಮಿಂಚು. ತಾಳಿಕೋಟೆ ತಾಲೂಕಿನ ಬೆಕಿನಾಳ ಗ್ರಾಮದ ಕನ್ನಡ ಶಾಲೆ ಆವರಣದಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ನಾನಾಗೌಡ ಪಾಟೀಲ ಬೇಕಿನಾಳ ವಹಿಸಿದರು. ರಾಜುಗೌಡ ಪಾಟೀಲ್ ಕುದ್ರಿ ಸಾಲೌಡ್ಗಿ ಜನಪ್ರಿಯ ಶಾಸಕರು ದೇವರ ಹಿಪ್ಪರಗಿ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಲ್ಲಿಕಾರ್ಜುನ ಮಠ ಸ್ವಾಮಿಗಳು ಬೇಕಿನಾಳ, ಶ್ರೀ ಮಹೇಶ ಮುತ್ಯ ಬೇಕಿನಾಳ ಅವರುಗಳು ವಹಿಸಿದ್ರು. ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ ಸಮಾಜ ಸೇವಕರು ಅವರು ಹನ್ನೆರಡು ಸಾವಿರ ನೋಟ್ ಪುಸ್ತಕಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿದರು. ಯಮನೂರಿ ಸಿಂದಗೇರಿ ಎಸ್ಡಿಎಂಸಿ ಅಧ್ಯಕ್ಷರು ಬೇಕಿನಾಳ ಹಾಗೂ ವೈಸಿ ಮಯೂರ ಜಿಲ್ಲಾ ಸಂಚಾಲಕರು ಡಿಎಸ್ಎಸ್ ವಿಜಯಪುರ ಇವರು ಬಾಬಾ ಸಾಹೇಬ್ ಭಾವಚಿತ್ರಕ್ಕೆ ಸಂವಿಧಾನ ಪೀಠಿಕೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಬೆಕಿನಾಳದ ಹನ್ನೊಂದು ಕನ್ನಡ ಮತ್ತು ಖಾಸಗಿ ಶಾಲೆಗಳು ಭಾಗವಹಿಸಿ ಹಾಡು, ನೃತ್ಯ, ಭಾಷಣ ಮತ್ತು ಸಂವಿಧಾನದ ಅರಿವು ಕುರಿತು ವಿವಿಧ ಮನರಂಜನಾ ಕಾರ್ಯಕ್ರಮಗಳನ್ನು ಪ್ರಸ್ತುತಪಡಿಸಿತು. ಉತ್ತಮ ಸಾಧನೆ ಮೆರೆದ ವಿದ್ಯಾರ್ಥಿಗಳಿಗೆ ಪ್ರಥಮ ಹಾಗೂ ದ್ವಿತೀಯ ಬಹುಮಾನಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರು, ಗ್ರಾಮಸ್ಥರು ಮತ್ತು ಯುವಕರು ಶಶಿಕಾಂತ ಬಡಿಗೇರ್, ಸಾರಿಗೆ ಇಲಾಖೆ ರಾಜ್ಯಾಧ್ಯಕ್ಷ ತಾಳಿಕೋಟಿ ವಿಶೇಷವಾಗಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. Shamshuddin P, N K S T V four news, Inamdar.
ವ್ಯಕ್ತಿ ಒಂದು ದೇಶದ ಉನ್ನತ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಐತಂದ್ರೆ ಅದು ಸಂವಿಧಾನ. ಹಾಗಾಗಿ ಮಕ್ಕಳಲ್ಲಿ ನಾವು ಸಂವಿಧಾನದ ಬಗ್ಗೆ ಪ್ರತಿದಿನ ಬೋಧನೆ ಮಾಡಬೇಕು. ಯಾವಕ್ಕಾಗಿ ನಾವು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಯಾವ ರೀತಿಯಿಂದ ನಾವು ಅದನ್ನು ಅಳಿಸಿ ಬೆಳೆಸಬೇಕು ಅನ್ನೋದನ್ನು ನಾವು ತಿಳಿಸಿಕೊಡ್ಬೇಕಾಗ್ತದೆ. ಇವತ್ತು ಎಲ್ಲ ವಿದ್ಯಾರ್ಥಿಗಳು ಪ್ರತಿ ದಿವಸ ತಮ್ಮ ಶಾಲೆಯಲ್ಲಿ ಈ ಸಂವಿಧಾನ ಪೀಠಿಕೆಯನ್ನ ಪಠಣ ಮಾಡೋದರ ಜೊತೆಗೆ ಸಂವಿಧಾನವನ್ನ ಯಾವ ರೀತಿ ನಾವು ಗೌರವಿಸಬೇಕು, ಸಂವಿಧಾನ ರಚನೆ ಮಾಡಿದಂಥ ಆ ಮಹಾ ಪುರುಷರನ್ನ ನಾವು ಯಾವ ರೀತಿ ಪೂಜಿಸಬೇಕು ಅನ್ನೋದನ್ನ ನಾವೆಲ್ಲರೂ ಅರಿತುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಬೆಕ್ಕಿನಾಳ ಗ್ರಾಮದ ಈ ಶಾಲೆಯ ಶಾಲಾ ಸುಧಾರಣಾ ಸಮಿತಿಯ ಎಲ್ಲ ಸರ್ವ ಸದಸ್ಯರಿಗೂ ಮತ್ತು ಅದರ ವಿಶೇಷವಾಗಿ ಅಧ್ಯಕ್ಷರಾಗಿರುವಂತಹ ಯಮನೂರಿ, ಇಂತಹ ಒಂದು ಅದ್ಭುತ ಕಾರ್ಯಕ್ರಮ ನಮ್ಮ ವೈ ಸಿ ಮಯೂರ್ ಸರ್ ಹೇಳಿದಂಗೆ ಇಂಥ ಕಾರ್ಯಕ್ರಮಗಳು ಕೇವಲ ಜಿಲ್ಲಾ ಮಟ್ಟದಲ್ಲಿ ಆಗ್ತಾವ ಅಥವಾ ರಾಜ್ಯ ಮಟ್ಟದಲ್ಲಿ ಆಗ್ತಾವ. ಅಂಥದನ್ನ ಸಣ್ಣ ಗ್ರಾಮದಲ್ಲಿ ಇಷ್ಟೊಂದು ಸಾವಿರ ಜನಸಂಖ್ಯೆಯ ವಿದ್ಯಾರ್ಥಿಗಳು ಮತ್ತು ಒಂದೊಂದು ಸಾವಿರ ಜನಸಂಖ್ಯೆಯ ಎಲ್ಲ ಹಿರಿಯರನ್ನು ಸೇರಿಸಿ ಮಾಡ್ತಾ ಇದ್ದಾರಲ್ಲ, ಅದು ಬಹಳ ಶ್ಲಾಘನೀಯವಾದದ್ದು. ಈ ಒಂದು ಸಂವಿಧಾನದ ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಹಳ್ಳಿ ಹಳ್ಳಿಯಿಂದ ಅದು ಇನ್ನೂ ಹೆಚ್ಚಿನ ಮನೆ ಮನೆಗೆ ಮುಟ್ಟುವಂತಾಗಲಿ ಅಂತ ಆಶಿಸಿ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲು ಅವಕಾಶವನ್ನು ಮಾಡಿಕೊಟ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ನೋಟ್ಬುಕ್ ವಿತರಣೆಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ಯಾವತ್ತು ಈ ಊರಿನ ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದಕ್ಕೂ ಮತ್ತು ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಿಗೂ ಮತ್ತು ಸರ್ವ ಸದಸ್ಯರಿಗೂ ನಾನು ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಅಸ್ಕಿ ಕ್ಲಸ್ಟರ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಒಡಗೂಡಿ ಬೆಕ್ನಾಳ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಕ್ನಾಳ ಗ್ರಾಮದ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಸೋದರರಾದ ಯಮನೂರಿ ಬೆಕ್ನಾಳ್ ಮತ್ತು ಅವರ ಎಲ್ಲ ಸರ್ವ ಸದಸ್ಯರು ಮತ್ತು ಎಲ್ಲ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಬಂಧುಗಳು ಮತ್ತು ಮುಖ್ಯೋಪಾಧ್ಯಾಯರು ಎಲ್ಲರೂ ಸೇರಿ ಸಂವಿಧಾನದ ಸಂವಿಧಾನದ ಸಂವಿಧಾನ ದಿನದ ಅಂಗವಾಗಿ ಸಂವಿಧಾನದ ಸಮರ್ಪಣಾ ದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಸುಮಾರು ಹದಿನೈದು ದಿನಗಳ ಕಾಲ ಅವಿರತವಾಗಿ ವಿಶ್ರಾಂತಿ ಪಡೆಯದೇ ಎಲ್ಲ ಮಕ್ಕಳಿಗೂ ಕ್ವಿಜ್ ಮಾಡತಕ್ಕಂಥದ್ದು, ಪ್ರಬಂಧ ಸ್ಪರ್ಧೆ ಏರ್ಪಡ್ತಕ್ಕಂಥದ್ದು ಮತ್ತು ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಮತ್ತು ಚತುರ್ಥಿ ಬಹುಮಾನಗಳನ್ನು ಘೋಷಣೆ ಮಾಡುವುದರ ಮೂಲಕ ಮಕ್ಕಳಲ್ಲಿ ಸ್ವಾಭಿಮಾನ ಮತ್ತು ಸಂವಿಧಾನದ ಅರಿವನ್ನು ಮೂಡಿಸ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕೆಲಸ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಡೆದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಒಬ್ಬ ಅತಿಥಿ ಉಪನ್ಯಾಸಕನಾಗಿ ಬಂದು ಭಾಗವಹಿಸಿ ಮಾತನಾಡಿರ್ತಕ್ಕಂಥದ್ದು ನಮ್ಮೆಲ್ಲ ನನಗೆ ಕೂಡ ಅಭಿಮಾನ ಮತ್ತು ಖುಷಿ ಆಗ್ತಾ ಇದೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ, ರಾಷ್ಟ್ರ ರಾಜ್ಯದಾದ್ಯಂತ, ರಾಷ್ಟ್ರವ್ಯಾಪಿಯಾಗಿಯೂ ಕೂಡ ಇಂಥ ಕಾರ್ಯಕ್ರಮಗಳು ಪ್ರತಿದಿನ ನಡಿಬೇಕು, ಪ್ರತಿ ವರ್ಷನೂ ಕೂಡ ನಡಿಬೇಕು ಅಂತಕ್ಕಂಥ ವಿಚಾರವನ್ನು ಹೇಳೋದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಒಳ್ಳೆ ಉಪನ್ಯಾಸಕ, ಒಳ್ಳೆ ಉದ್ಘಾಟಕರಾಗಿ ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು ಆಗಿರ್ತಕ್ಕಂಥ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅವರು ಸುಮಾರು ಹನ್ನೆರಡು ಸಾವಿರ ನೋಟ್ಬುಕ್ಗಳನ್ನು ವಿತರಣೆ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನು ಮೆರೆದಿದ್ದಾರೆ. ಅದೇ ರೀತಿ ನಾನಾ ರೀತಿಯಿಂದ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಯಮನೂರಿ ಬೆಕ್ನಾಳ್ ಅವರು ಬಹುಮಾನ ಕೊಟ್ಟಿದ್ದಾರೆ. ಪ್ರಥಮ ಬಹುಮಾನ ಕೊಟ್ಟಿರ್ತಕ್ಕಂಥವ್ರು ರಮೇಶ್ ರವಿ ಸುಧಾಕರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪ್ರತಿನಿಧಿ ಅವರು. ಈ ರೀತಿ ತೃತೀಯ ಮತ್ತು ಚತುರ್ಥಿ ಬಹುಮಾನಗಳನ್ನು ಘೋಷಣೆ ಮಾಡುವುದರ ಮೂಲಕ ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಮೂಡಿಸುವುದರ ಮೂಲಕ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಡೀತಿದೆ. ಆ ಕಾರಣಕ್ಕಾಗಿ ಬಂದಿರತಕ್ಕಂಥ ಊರಿನ ಸಮಸ್ತ ಬೆಕ್ನಾಳ ಗ್ರಾಮ ಅಷ್ಟೇ ಅಲ್ಲ, ಬೆಕ್ನಾಳ ಗ್ರಾಮದ ಅಕ್ಕಪಕ್ಕದ ಎಲ್ಲ ಗುರು ಹಿರಿಯರಿಗೂ, ಪಾಲಕ ಬಂಧುಗಳಿಗೂ, ವಿದ್ಯಾರ್ಥಿಗಳ ಪೋಷಕರಿಗೂ ಕೂಡ ಈ ವೇದಿಕೆ ಮೂಲಕ ನಾನು ತುಂಬ ಹೃದಯದ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕರ ಶಿಕ್ಷಕರ ತ್ಯಾಗ ಮತ್ತು ಶಿಕ್ಷಕರ ಪರಿಶ್ರಮ, ಶಿಕ್ಷಕರ ಪ್ರಯತ್ನ ಬಹಳಷ್ಟು ಇರ್ತದ ಅಂತಕ್ಕಂಥದ್ದು ನಾನು ಬಹಳಷ್ಟು ಮನಗಂಡಿದ್ದೀನಿ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾನು ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು ಹೇಳ್ತಾ, ವಿಶೇಷವಾಗಿ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತಲೂ ಹೊಸ ಹೊಸ ರೂಪದಲ್ಲಿ ಕೂಡ ಮಾಡ್ರಿ ಅಂತಕ್ಕಂಥ ವಿಚಾರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಾನು ಮಾತಾಡ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿಯ ಜಿಲ್ಲಾ ವಿದ್ಯಾರ್ಥಿ ಘಟಕದ ಸಂಚಾಲಕನಾಗಿ ವೈ ಸಿ ಮಯೂರ್ ಅಂತ ಮಾತಾಡ್ತದ್ದು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರಿಗೂ ಸಂವಿಧಾನದ ಶುಭಾಶಯಗಳು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಹೇಳೋದ್ರ ಜೊತೆಗೆ ಇವತ್ತು ಸಂವಿಧಾನ ಸಮರ್ಪಣೆ ಮಾಡಿರ್ತಕ್ಕಂಥ ದಿನ, ಭಾರತ ದೇಶದ ಸಂವಿಧಾನ ಸಮರ್ಪಣೆ ಮಾಡಿರ್ತಕ್ಕಂಥ ದಿನ. ಆ ದಿನದ ಪ್ರಯುಕ್ತವಾಗಿ ಏರ್ಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕಿಂತ ಮುಂಚೆ ನಾನು ಮಾತಾಡೋದಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಮಹನೀಯರನ್ನ ನಾನು ಗೌರವಯುತವಾಗಿ ನೆನೆಸ್ಕೊಳ್ತಕ್ಕಂಥ ಮಾತನ್ನ ಇದೆ. ಏನು, ಅತಿ ಆಸೆಯೇ ದುಃಖಕ್ಕೆ ಮೂಲ ಎಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ತಥಾಗತ ಗೌತಮ ಬುದ್ಧ, ಕಾಯಕವೇ ಕೈಲಾಸ ಎಂಬ ಮಾತನ್ನ ಹೇಳುವುದರ ಮೂಲಕ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿಯನ್ನು ಸಾಧಿಸತಕ್ಕಂಥ ದಾಸೋಹ ತತ್ವವನ್ನು ಬಿತ್ತಿರ್ತಕ್ಕಂಥ ಜಗತ್ತಿನ ಕ್ರಾಂತಿ ಪುರುಷ ಅಣ್ಣ ಬಸವಣ್ಣ. ಕುಲ ಕುಲ ಎಂದು ಹೊಡೆದಾಡಿದರೆ ನಿಮ್ಮ ಕುಲದ ಮೇಲೆ ಏನಾದರೂ ಬಲ್ಲಿರು ಎಂಬ ಮಾತನ್ನು ಹೇಳುವುದರ ಮೂಲಕ ಸಾಮಾಜಿಕ ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಕರ್ನಾಟಕದ ಶ್ರೇಷ್ಠ ಭಕ್ತ ಶ್ರೇಷ್ಠ ಕನಕದಾಸರವರನ್ನ, ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದರು ನಂಬಿದರೆ ಒಂದೇ ಹುಟ್ಟಲ್ಲಿ ಕಡಹಾಯಿಸುವೆ ನನ್ನ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರನ್ನ, ವಿಶೇಷವಾಗಿ ಇಲಿಯಾಗಿ ನೂರು ವರ್ಷ ಬದುಕುವುದಕ್ಕಿಂತ ಹುಲಿಯಾಗಿ ಮೂರೇ ದಿನ ಬದುಕಬೇಕು ಅಂತಕ್ಕಂಥ ಸಂದೇಶವನ್ನು ಸಾರುವುದರ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಸ್ವಾಭಿಮಾನದ ಕೆಚ್ಚೆದೆಯನ್ನ ಬಿತ್ತಿರ್ತಕ್ಕಂಥ ಸ್ವಾತಂತ್ರ್ಯ ಪ್ರೇಮಿ, ಅಪ್ಪಟ ರಾಷ್ಟ್ರ ಪ್ರೇಮಿ ಟಿಪ್ಪು ಸುಲ್ತಾನ್ ರವರನ್ನ, ನಾ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಏನಾದರೂ ತಪ್ಪುಗಳಿವೆ ಎಂದು ಕಂಡು ಬಂದಲ್ಲಿ ಅದನ್ನು ಸುಟ್ಟು ಹಾಕುವಲ್ಲಿ ನಾನೇ ಮೊದಲಿಗ. ನಾ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಏನಾದರೂ ತಪ್ಪುಗಳಿವೆ ಎಂದು ಕಂಡು ಬಂದಲ್ಲಿ ಅದನ್ನು ಸುಟ್ಟು ಹಾಕುವಲ್ಲಿ ನಾನೇ ಮೊದಲಿಗ. ಏಕಂತಂದರೆ ಆ ಸಂವಿಧಾನದಲ್ಲಿ ಏನೂ ತಪ್ಪುಗಳು ಇಲ್ಲ ಎಂದು ಈ ದೇಶಕ್ಕೆ ಸಮರ್ಪಣೆ ಮಾಡುತ್ತಿದ್ದೇನೆ. ಯಾಕಂತಂದ್ರೆ ಸುಮಾರು ಒಂದು ಎರಡು ವರ್ಷ ಹನ್ನೆರಡು ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಅವಿತರ ಅವಿರತವಾಗಿ ಬರೆದಿರ್ತಕ್ಕಂಥ ಸಂವಿಧಾನ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ನೀಡುತ್ತ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ನೀಡುತ್ತದೆ ಎಂಬ ಮಹದಾಶಯದಿಂದ ಚರ್ಚೆ ಮಾಡಿ, ವಿಚಾರ ಮಾಡಿ, ಪ್ರಶ್ನೆಗಳು ಕೇಳಿ, ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ನೀಡಿ ಆ ಮೂಲಕ ಈ ಸಂವಿಧಾನವನ್ನು ಸಮರ್ಪಣೆ ಮಾಡುತ್ತಿದ್ದೇನೆ. ಹೀಗೊಂದು ದಿನ ಈ ಭಾರತ ದೇಶದಲ್ಲಿ.
ಭವಿಷ್ಯತ್ತಿನ ಭಾರತದ ಮಹಾಪ್ರಜ್ಞೆಯ ಮಕ್ಕಳಾಗಿ ಬದುಕನ್ನ ನಾಡನ್ನ ಬೆಳಗಲಿರುವಂತಹ ಎಲ್ಲ ಮಕ್ಕಳಲ್ಲಿ ನನ್ನ ಅನಂತ ನಮನಗಳನ್ನು ಅರ್ಪಣೆ ಮಾಡ್ತಾ, ಈ ದೇಶದ ಹೆಮ್ಮೆಯ ಕಾರ್ಯಕ್ರಮವೊಂದರಲ್ಲಿ ನಾವೆಲ್ಲ ಸಮಾಹಿತಗೊಂಡಿದ್ದೇವೆ. ಈ ನಾಡಿಗೆ ಸಂವಿಧಾನವನ್ನ ಸಮರ್ಪಿಸಿದ ದಿನದಂದು ಆ ದಿನದ ಕುರಿತಾದ ಚಿಂತನೆಗಳನ್ನು ಹಂಚಿಕೊಳ್ಳೋದಕ್ಕೆ ಬಂದು ನಿಂತ್ಕೊಂಡಿದ್ದೇವೆ. ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯರಲ್ಲಿ ಹಾಗೂ ಎಲ್ಲ ನಾಯಕರುಗಳಲ್ಲಿ ತಮ್ಮೆಲ್ಲರಲ್ಲಿ ನನ್ನ ಅನಂತ ಕೋಟಿ ನಮನಗಳು.
ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾರತವೆಂದರೆ ಅದು ಮಾನವ ಜನಾಂಗದ ತೊಟ್ಟಿಲು, ಭಾಷೆಯ ಜನ್ಮಸ್ಥಳ, ದಂತ ಕಥೆಗಳ ಅಜ್ಜಿ, ಪುರಾಣ ಕಥೆಗಳ ಮುತ್ತಜ್ಜಿ, ಜಗತ್ತಿಗೆ ಬೇಕಾದ ಜ್ಞಾನವನ್ನೆಲ್ಲ ತನ್ನೊಳಗೆ ನಿಧಿಯಾಗಿಸಿಕೊಟ್ಟುಕೊಂಡಿರುವ ಏಕೈಕ ದೇಶ ಯಾವುದಾದ್ರೂ ಆಗಿದ್ದರೆ ಅದು ಭಾರತ ಅಂತ ಹೇಳಿ ಮಾರ್ಕ್ ಟ್ವೈನ್ ಈ ದೇಶದ ಬಗ್ಗೆ ಬರೀತಾರೆ. ಅಂತಹ ಭಾರತ ನೂರಾರು ದಾಸ್ಯಗಳ ತುತ್ತಾಗಿ ತನ್ನನ್ನೇ ತಾನು ಮರೆತುಕೊಂಡು, ತನ್ನ ಅಸ್ಮಿತೆಯನ್ನೇ ಮರೆತು ದಾಸ್ಯಕ್ಕೆ ಒಳಗಾಗಿದ್ದ ಭಾರತವನ್ನ ಬಡಿದೆಬ್ಬಿಸಿ ನೂರಾರು ಜನ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಎದೆಯ ವಿಮಲ ರಕ್ತವನ್ನ ಚೆಲ್ಲಿ, ಬ್ರಿಟಿಷರ ಬೂಟಿನ ಏಟುಗಳನ್ನ ತಿಂದು, ಅವರ ಲಾಠಿಯ ಪೆಟ್ಟುಗಳನ್ನ ತಿಂದು, ಅವರ ಬಂದೂಕಿಗೆ ತಮ್ಮ ಎದೆಯನ್ನ ಒಡ್ಡಿ ವಿಮಲ ರಕ್ತವನ್ನ ಚೆಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ರಲ್ಲ, ಆ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಸಾರಿ ನಮ್ಮೆಲ್ಲರ ನಮನಗಳನ್ನ ಅರ್ಪಣೆ ಮಾಡ್ತಾ ಒಂದೆರಡು ವಿಚಾರಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ತೇನೆ. ದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಆಗುತ್ತೆ. ಆದರೆ ಸ್ವಾತಂತ್ರ್ಯವಾದ ಈ ಭಾರತವನ್ನ ಸರಿಯಾದ ದಿಶೆಯೊಳಗೆ ನಡೆಸಿಕೊಂಡು ಹೋಗ್ಲಿಕ್ಕೆ ಒಂದು ದಿಕ್ಸೂಚಿ ಬೇಕಾಗಿರ್ತದೆ. ಭಾರತವನ್ನ ಸರಿಯಾದ ದಿಶೆಯೊಳಗೆ ನಡೆಸಿಕೊಂಡು ಹೋಗ್ಲಿಕ್ಕೆ ಬೇಕಾದ ಆ ದಿಕ್ಸೂಚಿಯನ್ನ ನಮಗೆ ಸಿದ್ಧಗೊಳಿಸಿಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಆ ಸಂವಿಧಾನವನ್ನ ನಮ್ಮ ನಾಡಿಗೆ ಸಮರ್ಪಿಸಿದ ದಿನ ಇದು. ಈ ದಿನದಂದು ನಾವೆಲ್ಲ ಸಂಭ್ರಮಿಸ್ತಾ ಇದ್ದೇವೆ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಒಂದು ಮಾತು ವಿದ್ಯಾರ್ಥಿಗಳೇ, ಈ ಹಿಂದೂಗಳಿಗೆ ಭಗವದ್ಗೀತೆ ಇದೆ, ರಾಮಾಯಣ, ಮಹಾಭಾರತ, ಉಪನಿಷತ್ತುಗಳು ನಮ್ಮ ಮಹಾಗ್ರಂಥಗಳು. ಮುಸ್ಲಿಮರು ಬಂದಾಗ ಕುರಾನ್ ಅವರ ಮಹಾನ್ ಗ್ರಂಥವಾಗುತ್ತೆ, ಕ್ರಿಶ್ಚಿಯನ್ಸ್ ಬಂದಾಗ ಬೈಬಲ್ ಒಂದು ಮಹಾನ್ ಗ್ರಂಥವಾಗುತ್ತೆ. ಆದ್ರೆ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಬದುಕ್ತಾ ಇರುವ ಈ ಭಾರತದ ಜನರೆಲ್ಲರಿಗೂ ಒಂದು ಏಕ ಗ್ರಂಥ ಬೇಕಾಗಿತ್ತಲ್ಲ. ಆ ಗ್ರಂಥ ಬೇಕಾದಾಗ ಅದನ್ನ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದು ಸಂವಿಧಾನದ ರೂಪದಲ್ಲಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನದ ಶಿಲ್ಪಿ ಅಂತ ಕರೀತಾರೆ. ಬಹಳ ಜನ ಪ್ರಶ್ನೆ ಮಾಡ್ತಾರೆ, ಯಾಕೆ ಅವರನ್ನ ಸಂವಿಧಾನದ ಶಿಲ್ಪಿ ಅನ್ಬೇಕು ಅಂತ. ಆ ಸಂವಿಧಾನದ ಕರಡು ಸಮಿತಿಯೊಳಗೆ ಏಳು ಜನ ಸದಸ್ಯರಿದ್ರು. ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್ ಅವರಾಗಿದ್ರು. ಕೇವಲ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನೇ ಯಾಕೆ ಸಂವಿಧಾನದ ಶಿಲ್ಪಿ ಅಂತ ಕರಿಬೇಕು ಅಂತ ಒಂದು ಕಡೆಗೆ ಪ್ರಶ್ನೆ ಬರ್ತದೆ. ಆ ಸಂದರ್ಭದೊಳಗೆ ನಾವೆಲ್ಲ ನೆನಪು ಮಾಡ್ಕೋಬೇಕು, ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿ ಡಿಸೆಂಬರ್ ಒಂಬತ್ತನೇ ತಾರೀಕಿನ ದಿವಸ ಹೇಗೆ ನಾವೊಂದು ಸಂವಿಧಾನ ರಚನೆಯನ್ನು ಮಾಡಬೇಕು ಅನ್ನುವಂತ ಮೊದಲ ಸಭೆ ಜರುಗ್ತದೆ. ಆ ಸಭೆ ಜರುಗಿದ ಮೇಲೆ ಎರಡು ವರ್ಷ ಎರಡು ವರ್ಷ ಹನ್ನೊಂದು ತಿಂಗಳು ಮತ್ತು ಹದಿನೇಳು ದಿನಗಳವರೆಗೆ ಸಂವಿಧಾನವನ್ನ ರಚನೆ ಮಾಡುವಂತಹ ಒಂದು ಪ್ರಕ್ರಿಯೆ ಜರುಗ್ತದೆ.
ಸರಿ, ಎಲ್ಲ ಏಳು ಜನ ಸದಸ್ಯರಿದ್ರು ಕೂಡ ಅಂಬೇಡ್ಕರ್ ಅವರನ್ನು ಯಾಕೆ ಸಂವಿಧಾನದ ಶಿಲ್ಪಿ ಅಂತ ಕರಿಬೇಕು ಅಂತ ಹೇಳಿದ್ರೆ, ಸ್ಟೂಡೆಂಟ್ಸ್ ನೀವೆಲ್ಲ ನೆನಪಿಟ್ಕೋಬೇಕು, ಏಳು ಜನರಲ್ಲಿ ಮೂರು ಜನ ಅವರು ದೆಹಲಿಯಲ್ಲಿ ಇರದೆ ಬೇರೆ ಕಡೆಗೆ ವಾಸವಾಗಿರ್ತಾರೆ. ಫೈಟರ್ ಅನ್ನುವಂತ ಒಬ್ರು ಸದಸ್ಯರು ಅವರು ತೀರಿ ಹೋಗಿರ್ತಾರೆ, ಇನ್ನೊಬ್ರು ಈ ಸಮಿತಿಗೆ ರಾಜೀನಾಮೆ ಕೊಟ್ಟಿರ್ತಾರೆ. ಈ ಎಲ್ಲರೂ ಕೂಡ ದೂರದಲ್ಲಿ ಇರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಆ ಕರಡನ್ನ ಸಿದ್ಧಗೊಳಿಸುವ ಮಹಾ ಕೈಂಕರ್ಯಕ್ಕೆ ತನ್ನನ್ನು ಒಡ್ಡಿಕೊಂಡು, ಡಯಾಬಿಟಿಸ್ ಸಕ್ಕರೆ ರೋಗ ಕಾಡ್ತಾ ಇದೆ, ನರಗಳಲ್ಲಿ ಅತಿ ವಿಪರೀತವಾದ ನೋವಿದೆ, ಆರೋಗ್ಯ ಕೆಟ್ಟು ಹೋಗಿದೆ, ಆದರೆ ಭಾರತದ ಸಂವಿಧಾನದ ರಚನೆಯನ್ನು ಮಾಡೋದಕ್ಕಾಗಿ ತ್ಯಾಗವನ್ನ ಮಾಡಿ ಆರೋಗ್ಯವನ್ನ ಲೆಕ್ಕಿಸದೆ ಸಂವಿಧಾನದ ಕರಡನ್ನ ಸಿದ್ಧಗೊಳಿಸಿದ್ರಲ್ಲ, ಆ ಏಳು ಜನರಲ್ಲಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅದನ್ನ ಬಹುದೊಡ್ಡ ಜವಾಬ್ದಾರಿಯನ್ನು ಹೊತ್ಕೊಂಡು ಅದನ್ನ ಸಮಿತಿ ರಚನೆ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಅವರನ್ನ ಸಂವಿಧಾನದ ಶಿಲ್ಪಿ ಅಂತ ನಾವು ಕರಿತೇವೆ. ಇನ್ನೊಂದು ಮಾತನ್ನ ನಾನು ಹೇಳೋಕೆ ಇಷ್ಟಪಡ್ತೇನೆ. ಹಾಗಿದ್ರೆ ಯಾಕೆ ಅವರನ್ನ ಸಂವಿಧಾನ ರಚನಾ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ರು? ಸಂವಿಧಾನ ರಚನಾ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ರು, ಕರಡು ಸಮಿತಿಯ ಸದಸ್ಯರನ್ನಾಗಿ ಮಾಡ್ತಾರೆ. ಆದ್ರೆ ಅವರನ್ನ ನಂತರದಲ್ಲಿ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಯಾಕೆ ಮಾಡಿದ್ರು? ಏನಿತ್ತು ಅವರಲ್ಲಿ ಅಂತ ವಿಶೇಷತೆ ಅಂತ ಕೇಳಿದ್ರೆ, ಸ್ಟೂಡೆಂಟ್ಸ್ ನೀವೆಲ್ಲ ನೆನ್ಪಿಟ್ಕೋಬೇಕು, ಬಾಬಾ ಸಾಹೇಬ್ ಮೀಸಲಾತಿಯನ್ನ ತಂದು ಕೊಟ್ಬಿಟ್ರು. ಆ ಕಾರಣಕ್ಕಾಗಿಯೇ ಅವರು ನಮ್ಗೆ ಮೋಸ ಮಾಡಿದ್ರು, ನಮ್ಗೆ ದ್ರೋಹ ಮಾಡಿದ್ರು ಅಂತ ನಾವು ಬಹಳ ಜನ ಕೂಗಾಡ್ತೇವೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಕೊಟ್ರು, ನಮ್ಗೆ ಅದು ಅನ್ಯಾಯ ಆಯ್ತು ಅಂತ ಹೇಳಿ ನಾವೆಲ್ಲ ಬಹಳ ಜನ ನೋವು ಪಡ್ತಾ ಇದ್ದೇವೆ. ಆದ್ರೆ ಒಂದು ಬಾರಿ ಆ ಮೀಸಲಾತಿ ಅನ್ನುವಂತ ವಿಷಯವನ್ನ ಪಕ್ಕಕ್ಕೆ ಇಟ್ಟು ಒಂದು ಸಾರಿ ಸಂವಿಧಾನದೊಳಗೆ ಒಬ್ಬ ಹಿಂದೂ ಆಗದೆ, ಮುಸಲ್ಮಾನ್ ಆಗದೆ, ಕ್ರಿಶ್ಚಿಯನ್ ಆಗದೆ, ಸಮಚಿತ್ತ ಭಾವದಿಂದ ಎಲ್ಲರಿಗೂ ನ್ಯಾಯವನ್ನ ಕೊಡಿಸ್ಬೇಕು ಅನ್ನುವ ಸಂಕಲ್ಪದಿಂದ ಅವರು ರಚಿಸಿದ ಸಂವಿಧಾನವನ್ನ ಒಂದು ಸಾರಿ ಓದಿಕೊಂಡ್ರೆ ನಮ್ಗೆ ಅರ್ಥ ಆಗುತ್ತೆ, ಬಾಬಾ ಸಾಹೇಬ್ ದಲಿತರಾಗಿ ಚಿಂತನೆಯನ್ನ ಮಾಡ್ಲಿಲ್ಲ, ಒಬ್ಬ ಸಾಮಾನ್ಯ ಭಾರತೀಯನಾಗಿ ಸಂವಿಧಾನ ರಚನೆಯ ಚಿಂತನೆಗಳನ್ನ ಮಾಡ್ತಾರೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಟ್ಕೊಳ್ತೇವೆ. ಯಾಕೆ ಅವರನ್ನ ಸಂವಿಧಾನದ ಶಿಲ್ಪಿ ಅಂತ ಕರೀತಾರೆ? ಏನಿತ್ತು ಅವರೊಳಗೆ ಅಂತ ಕೇಳಿದ್ರೆ ಸ್ಟೂಡೆಂಟ್ಸ್ ನಿಮ್ಗೆ ಗೊತ್ತಿದೆ, ಬಿ ಎ ಪಾಸ್ ಮಾಡ್ಕೊಳ್ತಾರೆ ಇಲ್ಲಿ ಬಾಬಾ ಸಾಹೇಬ್. ಪಾಸ್ ಮಾಡ್ಕೊಂಡಾದ್ಮೇಲೆ ಬರೋಡಾದ ರಾಷ್ಟ್ರ ಅವರಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ. ಅದನ್ನ ತಗೊಂಡು ಅವರು ಕೊಲಂಬಿಯಾಗೆ ಹೋಗ್ತಾರೆ. ಆಮೇಲೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಓದ್ತಾರೆ. ಹಾಗೆ ಕೊಲಂಬಿಯಾ ವಿಶ್ವವಿದ್ಯಾಲಯ ಅಮೆರಿಕದಲ್ಲಿ ಅವರು ಓದ್ತಾರೆ. ನಿಮಗೆ ಆಶ್ಚರ್ಯ ಒಂದು ಹೇಳ್ತೇನೆ, ಅದುವರೆಗೆ ಸೌತ್ ಏಷ್ಯಾದಲ್ಲಿ, ದಕ್ಷಿಣ ಏಷ್ಯಾದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಪಿ ಎಚ್ ಡಿ ಮಾಡ್ಕೊಂಡು ಬಂದಿರುವಂತಹ ಏಕೈಕ ವ್ಯಕ್ತಿ ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ಸೌತ್ ಏಷ್ಯಾದಲ್ಲೇ ಮೊಟ್ಟ ಮೊದಲ ವ್ಯಕ್ತಿ ಯಾರಾಗಿದ್ರು ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿದ್ರು ಅನ್ನೋದನ್ನ ನೆನಪಿಸ್ಕೊಳ್ಬೇಕಾಗ್ತದೆ ನಾವು ಈ ಸಂದರ್ಭದಲ್ಲಿ. ಪಿ ಎಚ್ ಡಿ ಪಡೆದಂತಹ, ಎಕನಾಮಿಕ್ಸ್ ಅಲ್ಲಿ ಪಿ ಎಚ್ ಡಿ ಪಡೆದ ಸೌತ್ ಏಷ್ಯಾದ ಮೊಟ್ಟ ಮೊದಲ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಾರೆ. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅವರು ಮತ್ತೆ ಪಿ ಎಚ್ ಡಿ ಅನ್ನ ಪಡಿತಾರೆ. ಹೀಗೆ ಪಿ ಎಚ್ ಡಿ ಅನ್ನ ಪಡ್ಕೊಂಡಾದ್ಮೇಲೆ ಭಾರತಕ್ಕೆ ಬಂದ್ರು. ಮನಸ್ಸು ಮಾಡಿದಿದ್ರೆ ಅವರು ಅಮೆರಿಕೆಯಲ್ಲಿ, ಲಂಡನ್ದಲ್ಲೇ ಬಹುದೊಡ್ಡ ಬ್ಯಾರಿಸ್ಟರ್ ಆಗಿ ಸೇವೆಯನ್ನ ಸಲ್ಲಿ.